Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ 27/9/2025. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಈಗ ನೀವು ಸತ್ಯ ಸತ್ಯವಾದ ಪಾಠಶಾಲೆಯಲ್ಲಿ ಕುಳಿತಿದ್ದೀರಾ. ಇದು ಸತ್ಸಂಗ ಕೂಡ ಆಗಿದೆ. ಇಲ್ಲಿ ನಿಮಗೆ ಸತ್ಯ ತಂದೆಯ ಸಂಘ ಪ್ರಾಪ್ತಿಯಾಗಿದೆ. ಸತ್ಯ ತಂದೆಯ ಸಂಘ ನಮ್ಮನ್ನು ಪಾರು ಮಾಡುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ಲೆಕ್ಕಾಚಾರದ ಈ ಆಟದಲ್ಲಿ ಮನುಷ್ಯರ ತಿಳುವಳಿಕೆಗೂ ನಿಮ್ಮ ತಿಳುವಳಿಕೆಗೂ ಯಾವ ಅಂತರ ಇದೆ? ಉತ್ತರ: ಮನುಷ್ಯರು ತಿಳಿದುಕೊಂಡಿದ್ದಾರೆ, ಇಲ್ಲೇನು ಸುಖ ಮತ್ತು ದುಃಖದ ಆಟ ನಡೆಯುತ್ತದೆಯೋ ಇಲ್ಲಿ ಸುಖ ಮತ್ತು ದುಃಖ ಎಲ್ಲವನ್ನೂ ಪರಮಾತ್ಮ ತಂದೆ ನೀಡುತ್ತಾರೆ ಎಂದು ಮನುಷ್ಯರು ತಿಳಿದುಕೊಂಡಿದ್ದಾರೆ ಮತ್ತು ಮಕ್ಕಳಾದ ನೀವು ತಿಳಿದುಕೊಂಡಿದ್ದೀರಾ. ಇದು ಪ್ರತಿಯೊಬ್ಬರ ಕರ್ಮದ ಲೆಕ್ಕಾಚಾರದ ಆಟ ಆಗಿದೆ. ಇಲ್ಲಿ ಪರಮಾತ್ಮ ತಂದೆ ಎಂದೂ ಯಾರಿಗೂ ದುಃಖವನ್ನು ನೀಡುವುದಿಲ್ಲ. ಪರಮಾತ್ಮ ತಂದೆ ಬರುವುದೇ ಸುಖದ ಮಾರ್ಗದ ಬಗ್ಗೆ ತಿಳಿಸುವುದಕ್ಕೋಸ್ಕರ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನಾನು ಎಂದೂ ಯಾರಿಗೂ ದುಃಖವನ್ನು ನೀಡಿಲ್ಲ. ನೀವೇನು ದುಃಖವನ್ನು ಅನುಭವ ಮಾಡುತ್ತಿದ್ದೀರೋ ಇದೆಲ್ಲ ನಿಮ್ಮ ಕರ್ಮದ ಫಲ ಆಗಿದೆ. ಇಂದಿನ ಗೀತೆಯಾಗಿದೆ, ಈ ಪಾಪದ ಜಗತ್ತಿನಿಂದ ನಮ್ಮನ್ನು ಬೇರೆ ಎಲ್ಲಿಗಾದರೂ ಕರೆದುಕೊಂಡು ಹೋಗಿ. Omshanti. ಮಧುರಾತಿ ಮಧುರ ಆತ್ಮಿಕ ಮಕ್ಕಳು ಗೀತೆಯನ್ನು ಕೇಳಿದಿರಿ. ಎಲ್ಲರೂ ಯಾರನ್ನು ಕೂಗಿ ಕರೆಯುತ್ತಾರೆ? ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಪರಮಾತ್ಮ ತಂದೆ, ನೀವು ಬಂದು ಈ ಪಾಪದ ಜಗತ್ತಾದ ಕಲಿಯುಗಿ ಜಗತ್ತಿನಿಂದ ಪುಣ್ಯದ ಜಗತ್ತಾದಂತಹ ಸತ್ಯುಗಿ ಜಗತ್ತಿಗೆ ನಮ್ಮನ್ನು ಕರೆದುಕೊಂಡು ಹೋಗಿ ಎಂದು. ಈಗ ಎಲ್ಲಾ ಜೀವಾತ್ಮರು ಕಲಿಯುಗದ ನಿವಾಸಿಗಳಾಗಿದ್ದಾರೆ. ಅಂದ ಮೇಲೆ ಎಲ್ಲರ ಬುದ್ಧಿ ಮೇಲೆ ಹೋಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಯಾರಾಗಿದ್ದೇನೆ, ನಾನು ಹೇಗಿದ್ದೇನೆ ಅನ್ನುವ ಮಾತನ್ನು ಯಾರೂ ಅರ್ಥ ಮಾಡಿಕೊಂಡಿಲ್ಲ. ಋಷಿ ಮುನಿಗಳು ಮುಂತಾದವರು ಹೇಳುತ್ತಾರೆ, ರಚಯಿತನ ಬಗ್ಗೆ ಅಂದರೆ ಮಾಲೀಕನ ಬಗ್ಗೆ ನಮಗೆ ಗೊತ್ತಿಲ್ಲ, ಅಂದರೆ ಬೇಹದ್ದಿನ ತಂದೆಯ ಬಗ್ಗೆ ನಮಗೆ ಗೊತ್ತಿಲ್ಲ ಮತ್ತು ಪರಮಾತ್ಮ ತಂದೆಯ ಬೇಹದ್ದಿನ ರಚನೆಯ ಆದಿ ಮಧ್ಯ ಅಂತ್ಯದ ಬಗ್ಗೆ ನಮಗೆ ಗೊತ್ತಿಲ್ಲ ಎಂದು ಹೇಳುತ್ತಾರೆ. ಆತ್ಮರಾದ ನಾವು ನಿವಾಸವನ್ನು ಮಾಡುವಂತಹ ಸ್ಥಾನ ಬ್ರಹ್ಮ ಮಹಾತತ್ವ ಆಗಿದೆ. ಅಲ್ಲಿ ಸೂರ್ಯ ಚಂದ್ರ ಮುಂತಾದವರು ಇರುವುದಿಲ್ಲ. ಮೂಲವತನದಲ್ಲಿ ಸೂರ್ಯ ಚಂದ್ರ ಇರುವುದಿಲ್ಲ. ಸೂಕ್ಷ್ಮ ವತನದಲ್ಲೂ ಕೂಡ ಸೂರ್ಯ ಚಂದ್ರ ಇರುವುದಿಲ್ಲ. ಇನ್ನು ಈ ಸೃಷ್ಟಿ ನಾಟಕ ಅನ್ನುವ ಸ್ಟೇಜ್ಗೆ ಬೆಳಕಂತೂ ಬೇಕು ತಾನೆ. ಇಲ್ಲಿ ಕರೆಂಟ್, ಬೆಳಕು ಎಲ್ಲವೂ ಬೇಕು. ಅಂದ ಮೇಲೆ ಈ ಸ್ಟೇಜ್ಗೆ ಬೆಳಕು ಪ್ರಾಪ್ತಿಯಾಗುವುದು ರಾತ್ರಿಯ ಸಮಯದಲ್ಲಿ ಚಂದ್ರ ಮತ್ತು ನಕ್ಷತ್ರಗಳ ಮೂಲಕ, ಹಗಲಿನ ಸಮಯದಲ್ಲಿ ಸೂರ್ಯನ ಮೂಲಕ ಈ ನಾಟಕದ ಸ್ಟೇಜ್ಗೆ ಬೆಳಕು ಪ್ರಾಪ್ತಿಯಾಗುತ್ತದೆ. ಸೂರ್ಯ, ಚಂದ್ರ, ನಕ್ಷತ್ರ ಇದೆಲ್ಲ ದೀಪ ಆಗಿದೆ.
ದೀಪ ಇದ್ದರೂ ಕೂಡ ಅಂಧಕಾರ ಎಂದು ಕರೆಯಲಾಗುತ್ತದೆ. ಸೂರ್ಯ, ಚಂದ್ರ, ನಕ್ಷತ್ರ ಮುಂತಾದ ದೀಪಗಳಿದ್ದರೂ ಕೂಡ ಜಗತ್ತಿನಲ್ಲಿ ಅಂಧಕಾರ ಇದೆ ಎಂದು ಕರೆಯಲಾಗುತ್ತದೆ. ರಾತ್ರಿಯ ಸಮಯದಲ್ಲಿ ಪುನಃ ದೀಪವನ್ನು ಹಚ್ಚಬೇಕಾಗುತ್ತದೆ. ಸತ್ಯುಗ ಮತ್ತು ತ್ರೇತಾಯುಗಕ್ಕೆ ಹಗಲು ಎಂದು ಕರೆಯಲಾಗುತ್ತದೆ ಮತ್ತು ಭಕ್ತಿ ಮಾರ್ಗಕ್ಕೆ ರಾತ್ರಿ ಎಂದು ಕರೆಯಲಾಗುತ್ತದೆ. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಹೊಸ ಜಗತ್ತು ಪುನಃ ಅವಶ್ಯವಾಗಿ ಹಳೆಯ ಜಗತ್ತಾಗುತ್ತದೆ. ಪುನಃ ಹಳೆಯ ಜಗತ್ತು ಹೊಸ ಜಗತ್ತಾಗುತ್ತದೆ. ಅಂದ ಮೇಲೆ ಅವಶ್ಯವಾಗಿ ಹಳೆಯ ಜಗತ್ತಿನ ವಿನಾಶ ಆಗುತ್ತದೆ. ಇದು ಬೇಹದ್ದಿನ ಜಗತ್ತಾಗಿದೆ. ಮನೆಯಲ್ಲಿ ಕೆಲವರು ಬಹಳ ದೊಡ್ಡವರಾಗಿರುತ್ತಾರೆ, ರಾಜರು ಮುಂತಾದವರು ದೊಡ್ಡವರಾಗಿದ್ದಾರೆ. ಇದು ಬೇಹದ್ದಿನ ಮನೆಯಾಗಿದೆ ಅಥವಾ ಬೇಹದ್ದಿನ ಸ್ಟೇಜ್ ಆಗಿದೆ ಅಥವಾ ಬೇಹದ್ದಿನ ಮಂಟಪ ಆಗಿದೆ. ಇದಕ್ಕೆ ಕರ್ಮಕ್ಷೇತ್ರ ಎಂದು ಕರೆಯಲಾಗುತ್ತದೆ. ಅವಶ್ಯವಾಗಿ ಕರ್ಮವನ್ನು ಮಾಡಲೇಬೇಕು. ಸರ್ವ ಮನುಷ್ಯರಿಗೋಸ್ಕರ ಇದು ಕರ್ಮಕ್ಷೇತ್ರ ಆಗಿದೆ. ಎಲ್ಲರೂ ಕರ್ಮವನ್ನು ಮಾಡಲೇಬೇಕು, ಅಂದರೆ ಪಾತ್ರವನ್ನು ಅಭಿನಯ ಮಾಡಲೇಬೇಕು. ಪ್ರತಿಯೊಂದು ಆತ್ಮಕ್ಕೂ ಮೊದಲೇ ಸಂಪೂರ್ಣ ಪಾತ್ರ ಸಿಕ್ಕಿದೆ. ನಿಮ್ಮಲ್ಲೂ ಕೂಡ ಕೆಲವರು ಇಂಥವರಿದ್ದಾರೆ. ಅವರು ಈ ಜ್ಞಾನದ ಮಾತನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ವಾಸ್ತವದಲ್ಲಿ ಇದು ಗೀತಾ ಪಾಠಶಾಲೆಯಾಗಿದೆ. ಪಾಠಶಾಲೆಯಲ್ಲಿ ಎಂದಾದರೂ ವೃದ್ಧರು ಶಿಕ್ಷಣವನ್ನು ಕಲಿಯುತ್ತಾರೇನು? ಈ ಪಾಠಶಾಲೆಯಲ್ಲಿ ವೃದ್ಧರು, ಯುವಕರು ಎಲ್ಲರೂ ಶಿಕ್ಷಣವನ್ನು ಕಲಿಯುತ್ತಾರೆ. ವೇದಗಳ ಪಾಠಶಾಲೆ ಎಂದು ಹೇಳುವುದಿಲ್ಲ. ವೇದಗಳ ಪಾಠಶಾಲೆಯಲ್ಲಿ ಯಾವುದೇ ಪ್ರಕಾರದ ಗುರಿ ಉದ್ದೇಶ ಇರುವುದಿಲ್ಲ. ನಾನು ಇಷ್ಟೊಂದು ವೇದ ಶಾಸ್ತ್ರ ಮುಂತಾದದ್ದನ್ನು ಓದುತ್ತೇನೆ ಅಂದ ಮೇಲೆ ಈ ಎಲ್ಲಾ ವೇದಶಾಸ್ತ್ರವನ್ನು ಓದಿ ನಾನು ಯಾವ ಪದವಿಯನ್ನು ಪಡೆದುಕೊಳ್ಳುತ್ತೇನೆ ಅನ್ನುವುದು ಜನರಿಗೆ ಗೊತ್ತಿಲ್ಲ. ಇನ್ನು ಜಗತ್ತಿನಲ್ಲಿ ಎಷ್ಟೆಲ್ಲಾ ಸತ್ಸಂಗ ಇದೆಯೋ ಆ ಸತ್ಸಂಗದಲ್ಲಿ ಸ್ವಲ್ಪ ಕೂಡ ಗುರಿ ಉದ್ದೇಶ ಇಲ್ಲ. ಈಗ ಆ ಸತ್ಸಂಗಕ್ಕೆ ಸತ್ಸಂಗ ಎಂದು ಕರೆಯಲು ನಾಚಿಕೆ ಆಗುತ್ತದೆ. ಸತ್ಯ ಅಂತೂ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಆದ್ದರಿಂದ ಸತ್ಯ ತಂದೆಯ ಸಂಘ ನಮ್ಮನ್ನು ತೇಲಿಸುತ್ತದೆ, ಕೆಟ್ಟವರ ಸಂಘ ನಮ್ಮನ್ನು ಮುಳುಗಿಸುತ್ತದೆ ಎಂದು ಹೇಳಲಾಗುತ್ತದೆ. ಕೆಟ್ಟವರ ಸಂಘ ಅಂದರೆ ಕಲಿಯುಗದ ಮನುಷ್ಯರ ಸಂಘ ಆಗಿದೆ. ಸತ್ಯ ತಂದೆಯ ಸಂಘ ಒಂದೇ ಆಗಿದೆ. ಈಗ ನಿಮಗೆ ಆಶ್ಚರ್ಯ ಆಗುತ್ತದೆ. ಇಡೀ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಪರಮಾತ್ಮ ತಂದೆ ಹೇಗೆ ನೀಡುತ್ತಿದ್ದಾರೆ ಅನ್ನುವುದನ್ನು ನೋಡಿ ನಿಮಗೆ ಆಶ್ಚರ್ಯ ಆಗುತ್ತದೆ. ಈಗ ನಿಮಗೆ ಖುಷಿ ಕೂಡ ಆಗಬೇಕು. ನೀವು ಸತ್ಯ ಸತ್ಯವಾದ ಪಾಠಶಾಲೆಯಲ್ಲಿ ಕುಳಿತಿದ್ದೀರಾ. ಇನ್ನು ಜಗತ್ತಿನಲ್ಲಿರುವಂತಹ ಎಲ್ಲಾ ಪಾಠಶಾಲೆ ಅಸತ್ಯ ಪಾಠಶಾಲೆ ಆಗಿದೆ.
ಆ ಸತ್ಸಂಗದಲ್ಲಿ ಶಿಕ್ಷಣವನ್ನು ಕಲಿತು ಯಾರು ಯಾವ ಪದವಿಯನ್ನೂ ಪಡೆದುಕೊಂಡು ಸತ್ಸಂಗದಿಂದ ಹೊರಗಡೆ ಬರುವುದಿಲ್ಲ. ಶಾಲೆ ಮತ್ತು ಕಾಲೇಜ್ ಮುಂತಾದದ್ದರಲ್ಲಿ ಶಿಕ್ಷಣವನ್ನು ಕಲಿತು ಯಾವುದಾದರೂ ಒಂದು ಪದವಿಯನ್ನು ಪಡೆದುಕೊಂಡು ಕಾಲೇಜ್ನಿಂದ ಹೊರಗಡೆ ಬರುತ್ತಾರೆ. ಏಕೆಂದರೆ ಅಲ್ಲಿ ಶಿಕ್ಷಣವನ್ನು ಕಲಿಯುತ್ತಾರೆ. ಇನ್ನು ಬೇರೆ ಯಾವ ಸ್ಥಾನದಲ್ಲೂ ಶಿಕ್ಷಣ ಇಲ್ಲ. ಸತ್ಸಂಗಕ್ಕೆ ಶಿಕ್ಷಣ ಎಂದು ಕರೆಯುವುದಿಲ್ಲ. ಶಾಸ್ತ್ರ ಮುಂತಾದದ್ದನ್ನು ಓದಿ ಪುನಃ ಶಾಸ್ತ್ರಗಳ ಅಂಗಡಿಯನ್ನು ತೆರೆದು ಕುಳಿತುಕೊಳ್ಳುತ್ತಾರೆ. ಹಣವನ್ನು ಸಂಪಾದನೆ ಮಾಡುತ್ತಾರೆ. ಗ್ರಂಥದಲ್ಲಿರುವಂತಹ ಶಿಕ್ಷಣವನ್ನು ಸ್ವಲ್ಪ ಕಲಿತು ಗುರುದ್ವಾರವನ್ನು ತೆಗೆದು ಕುಳಿತುಕೊಳ್ಳುತ್ತಾರೆ. ಎಷ್ಟೊಂದು ಗುರುದ್ವಾರವನ್ನು ತೆಗೆಯುತ್ತಾರೆ. ಗುರುವಿನ ದ್ವಾರ ಅಂದರೆ ಮನೆಗೆ ಹೇಳಲಾಗುತ್ತದೆ. ಆ ಗುರುದ್ವಾರದ ಬಾಗಿಲು ತೆರೆಯುತ್ತದೆ. ಅಲ್ಲಿಗೆ ಹೋಗಿ ಶಾಸ್ತ್ರ ಮುಂತಾದದ್ದನ್ನು ಓದುತ್ತಾರೆ. ನಿಮ್ಮ ಗುರುದ್ವಾರ ಅಂದರೆ ಮುಕ್ತಿ ಮತ್ತು ಜೀವನ್ ಮುಕ್ತಿಯ ಧಾಮ ಆಗಿದೆ. ಸದ್ಗುರುವಿನ ಮೂಲಕ ಮುಕ್ತಿ ಮತ್ತು ಜೀವನ್ ಮುಕ್ತಿಯ ಧಾಮಕ್ಕೆ ನೀವು ಹೋಗುತ್ತೀರಾ. ಸದ್ಗುರುವಿನ ಹೆಸರು ಏನಾಗಿದೆ? ಅಕಾಲ ಮೂರತ್ ಅನ್ನುವುದು ಸದ್ಗುರುವಿನ ಹೆಸರಾಗಿದೆ. ಸದ್ಗುರುವಿಗೆ ಅಕಾಲ ಮೂರ್ತಿ ಎಂದು ಕರೆಯಲಾಗುತ್ತದೆ. ಆ ಪರಮಾತ್ಮ ತಂದೆ ಬಂದು ಮುಕ್ತಿ ಮತ್ತು ಜೀವನ್ ಮುಕ್ತಿಯ ಬಾಗಿಲನ್ನು ತೆರೆಯುತ್ತಾರೆ. ಪರಮಾತ್ಮ ತಂದೆ ಅಕಾಲ ಮೂರ್ತಿಯಾಗಿದ್ದಾರೆ. ಪರಮಾತ್ಮ ತಂದೆಯನ್ನು ಎಂದೂ ಕಾಲ ಕಬಳಿಸಲು ಸಾಧ್ಯ ಇಲ್ಲ. ಆತ್ಮ ಬಿಂದು ಆಗಿದೆ. ಅಂದ ಮೇಲೆ ಆತ್ಮವನ್ನು ಕಾಲ ಹೇಗೆ ನುಂಗಲು ಸಾಧ್ಯ? ಆ ಆತ್ಮ ಶರೀರವನ್ನು ತ್ಯಾಗ ಮಾಡಿ ಓಡಿ ಹೋಗುತ್ತದೆ. ನಾನು ಒಂದು ಹಳೆಯ ಶರೀರವನ್ನು ತ್ಯಾಗ ಮಾಡಿ ಹೋಗಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೇನೆ ಅನ್ನುವುದು ಜನರಿಗೆ ಗೊತ್ತಿಲ್ಲ. ಆತ್ಮ ಒಂದು ಹಳೆಯ ಶರೀರವನ್ನು ತ್ಯಾಗ ಮಾಡಿ ಹೋಗಿ ಇನ್ನೊಂದು ಹೊಸ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ ಅಂದ ಮೇಲೆ ಇದರಲ್ಲಿ ಅಳುವ ಅವಶ್ಯಕತೆ ಏನಿದೆ? ಈಗ ನಿಮಗೆ ಗೊತ್ತಿದೆ, ಈ ನಾಟಕ ಅನಾದಿಯಿಂದ ಮಾಡಲ್ಪಟ್ಟಿದೆ. ಪ್ರತಿಯೊಬ್ಬರು ಪಾತ್ರವನ್ನು ಅಭಿನಯ ಮಾಡಲೇಬೇಕು. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಸತ್ಯುಗದಲ್ಲಿ ಎಲ್ಲರೂ ನಷ್ಟಮೋಹಿಗಳಾಗಿರುತ್ತಾರೆ. ಮೋಹಾಜೀತ್ ರಾಜನ ಕತೆ ಕೂಡ ಇದೆ ತಾನೆ. ಪಂಡಿತರು ಕತೆಯನ್ನು ಹೇಳುತ್ತಾರೆ. ಮಾತೆಯರು ಕತೆಯನ್ನು ಕೇಳಿ ಕೇಳಿ ಪುನಃ ಗ್ರಂಥವನ್ನು ಹಿಡಿದುಕೊಂಡು ಕುಳಿತುಕೊಳ್ಳುತ್ತಾರೆ. ಅನ್ಯರಿಗೆ ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಗ್ರಂಥವನ್ನು ತೆಗೆದುಕೊಂಡು ಕುಳಿತುಕೊಳ್ಳುತ್ತಾರೆ. ಬಹಳಷ್ಟು ಜನ ಮನುಷ್ಯರು ಹೋಗಿ ಆ ಶಾಸ್ತ್ರದ ಜ್ಞಾನವನ್ನು ಕೇಳುತ್ತಾರೆ. ಅದಕ್ಕೆ ಕನರಸ ಎಂದು ಕರೆಯಲಾಗುತ್ತದೆ. ನಾಟಕದ ಪ್ಲಾನ್ನ ಅನುಸಾರ ಮನುಷ್ಯರು ಹೇಳುತ್ತಾರೆ, ಇಲ್ಲಿ ನಮ್ಮ ದೋಷ ಏನಿದೆ ಅಂದರೆ ಇಲ್ಲಿ ನಮ್ಮ ದೋಷ ಇಲ್ಲ ಎಂದು ಹೇಳುತ್ತಾರೆ. ಪರಮಾತ್ಮ ತಂದೆಯನ್ನು ನೀವೆಲ್ಲರೂ ಕೂಗಿ ಕರೆಯುತ್ತೀರಾ, ಪರಮಾತ್ಮ ತಂದೆ ಈ ದುಃಖದ ಜಗತ್ತಿನಿಂದ ನಮ್ಮನ್ನು ಬೇರೆ ಎಲ್ಲಿಗಾದರೂ ಕರೆದುಕೊಂಡು ಹೋಗಿ ಎಂದು. ಈಗ ತಂದೆಯಾದ ನಾನು ಬಂದಿದ್ದೇನೆ ಅಂದ ಮೇಲೆ ತಂದೆ ಹೇಳುವ ಮಾತನ್ನು ಕೇಳಬೇಕು. ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ಈ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ತಂದೆಯ ಮೂಲಕ ಒಳ್ಳೆಯ ಮತ ಪ್ರಾಪ್ತಿಯಾಗುತ್ತದೆ ಅಂದ ಮೇಲೆ ಆ ಮತವನ್ನು ತಂದೆಯ ಮೂಲಕ ಪಡೆದುಕೊಳ್ಳಬೇಕು.
ಇಲ್ಲಿ ಸ್ವಲ್ಪ ಕೂಡ ನಿಮ್ಮ ದೋಷ ಇಲ್ಲ. ನಾಟಕದಲ್ಲಿ ಇದೇ ರೀತಿ ಫಿಕ್ಸ್ ಆಗಿತ್ತು. ರಾಮರಾಜ್ಯ ರಾವಣ ರಾಜ್ಯದ ಆಟ ಇದೇ ರೀತಿ ಮಾಡಲ್ಪಟ್ಟಿದೆ. ಆಟದಲ್ಲಿ ಕೆಲವರು ಸೋಲುತ್ತಾರೆ. ಆಟದಲ್ಲಿ ಯಾರು ಸೋಲುತ್ತಾರೋ ಸೋಲುವ ಕಾರಣ ಅದರಲ್ಲಿ ಅವರ ದೋಷ ಇದೆ ಎಂದು ಹೇಳಲು ಸಾಧ್ಯ ಇಲ್ಲ. ಸೋತ ತಕ್ಷಣ ಅದರಲ್ಲಿ ಅವರ ದೋಷ ಏನೂ ಇರುವುದಿಲ್ಲ. ಸೋಲು ಮತ್ತು ಗೆಲುವು ನಾಟಕದಲ್ಲಿ ನಡೆಯುತ್ತಿರುತ್ತದೆ. ಇದರಲ್ಲಿ ಯುದ್ಧದ ಮಾತಿಲ್ಲ. ನಿಮ್ಮ ಬಳಿ ರಾಜ್ಯಭಾಗ್ಯ ಇತ್ತು. ಈ ಜ್ಞಾನದ ಮಾತು ಮೊದಲು ನಿಮಗೆ ಗೊತ್ತಿರಲಿಲ್ಲ. ಈಗ ನಿಮಗೆ ಗೊತ್ತಿದೆ. ಯಾರು ಸೇವಾದಾರಿಗಳಾಗಿದ್ದಾರೋ ಅವರ ಹೆಸರು ಪ್ರಸಿದ್ಧ ಆಗುತ್ತದೆ. ದೆಹಲಿಯಲ್ಲಿ ಜ್ಞಾನವನ್ನು ತಿಳಿಸುವುದರಲ್ಲಿ ಬಹಳಷ್ಟು ಪ್ರಸಿದ್ಧ ಆದಂತವರು ಯಾರಾಗಿದ್ದಾರೆ ಎಂದು ಕೇಳಿದರೆ ಎಲ್ಲರೂ ತಕ್ಷಣ ಜಗದೀಶ್ ಬಾಯಿಜಿ ಅವರ ಹೆಸರನ್ನು ಹೇಳುತ್ತಾರೆ. ನಿಮಗೋಸ್ಕರ ಪತ್ರಿಕೆಯನ್ನು ನಿರ್ಮಾಣ ಮಾಡಲಾಗುತ್ತದೆ. ಆ ಪತ್ರಿಕೆಯಲ್ಲಿ ಎಲ್ಲಾ ಜ್ಞಾನದ ಮಾತು ಬರುತ್ತದೆ. ಅನೇಕ ಪ್ರಕಾರದ ಜ್ಞಾನದ ಪಾಯಿಂಟ್ ಅನ್ನು ಬರೆಯುತ್ತಾರೆ. ಬೃಜ್ಮೋಹನ್ ಬಾಯಿಜಿ ಕೂಡ ಜ್ಞಾನದ ಪಾಯಿಂಟ್ ಅನ್ನು ಬರೆಯುತ್ತಾರೆ. ಜ್ಞಾನದ ಪಾಯಿಂಟ್ ಅನ್ನು ಪತ್ರಿಕೆಯಲ್ಲಿ ಬರೆಯುವುದು ಚಿಕ್ಕಮ್ಮನ ಮನೆಗೆ ಹೋಗಿ ಬಂದಷ್ಟು ಸುಲಭ ಅಲ್ಲ. ಅವಶ್ಯವಾಗಿ ಅವರು ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡುತ್ತಾರೆ. ಆದ್ದರಿಂದ ಅವರು ಚೆನ್ನಾಗಿ ಸೇವೆಯನ್ನು ಮಾಡುತ್ತಾರೆ. ಎಷ್ಟೊಂದು ಜನ ಆ ಮ್ಯಾಗಝೀನ್ ಅನ್ನು ಓದಿ ಖುಷಿ ಪಡುತ್ತಾರೆ. ಮಕ್ಕಳಿಗೂ ಕೂಡ ಮ್ಯಾಗಝೀನ್ನ ಮೂಲಕ ರಿಫ್ರೆಶ್ಮೆಂಟ್ ಪ್ರಾಪ್ತಿಯಾಗುತ್ತದೆ. ಕೆಲವರು ಪ್ರದರ್ಶನದಲ್ಲಿ ಬಹಳಷ್ಟು ತಲೆಯನ್ನು ಚಚ್ಚಿಕೊಳ್ಳುತ್ತಾರೆ. ಕೆಲವರು ಕರ್ಮ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಆದ್ದರಿಂದ ಅವರಿಗೆ ಅಷ್ಟು ಮೇಲೆ ಏಳಲು ಸಾಧ್ಯ ಆಗುವುದಿಲ್ಲ. ಇದಕ್ಕೆ ನಾಟಕ ಎಂದು ಕರೆಯಲಾಗುತ್ತದೆ. ಅಬಲೆಯರ ಮೇಲೆ ಅತ್ಯಾಚಾರ ನಡೆಯುವುದು ಕೂಡ ನಾಟಕದ ಪಾತ್ರದಲ್ಲಿ ಫಿಕ್ಸ್ ಆಗಿದೆ. ಇಂತಹ ಪಾತ್ರವನ್ನು ಏಕೆ ಅಭಿನಯ ಮಾಡಿದರು ಎಂದು ಪ್ರಶ್ನೆಯನ್ನು ಕೇಳಲು ಸಾಧ್ಯ ಇಲ್ಲ. ಇದು ಅನಾದಿಯಿಂದ ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಈ ನಾಟಕದ ದೃಶ್ಯವನ್ನು ನೋಡಿ ಯಾರು ಏನನ್ನೂ ಮಾಡಲು ಸಾಧ್ಯ ಇಲ್ಲ. ಕೆಲವರು ಹೇಳುತ್ತಾರೆ, ನಾನು ಅಂತಹ ಯಾವ ತಪ್ಪನ್ನು ಮಾಡಿದ್ದೆ, ಯಾವ ಪಾಪವನ್ನು ಮಾಡಿರುವ ಕಾರಣ ನನಗೆ ಇಂತಹ ಪಾತ್ರ ಸಿಕ್ಕಿದೆ ಎಂದು. ಇಲ್ಲಿ ತಪ್ಪಿನ ಮಾತಿಲ್ಲ, ಪಾಪದ ಮಾತಿಲ್ಲ. ಯಾರೋ ಅಬಲೆಯರಾಗಲು ನಿಮಿತ್ತ ಆಗಬೇಕಾಗುತ್ತದೆ. ಅವರ ಮೇಲೆ ಬಹಳಷ್ಟು ಅತ್ಯಾಚಾರ ನಡೆಯುತ್ತದೆ. ಅದನ್ನು ಅವರು ಸಹನೆ ಮಾಡಿಕೊಳ್ಳಬೇಕಾಗುತ್ತದೆ. ಪುನಃ ಎಲ್ಲರೂ ಇದೇ ರೀತಿ ಹೇಳುತ್ತಾರೆ, ನನಗೆ ಇಂತಹ ಪಾತ್ರ ಏಕೆ ಸಿಕ್ಕಿದೆ ಎಂದು. ಈ ರೀತಿ ನಾವು ಹೇಳಲು ಸಾಧ್ಯ ಇಲ್ಲ, ಏಕೆಂದರೆ ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಪುರುಷರ ಮೇಲೂ ಕೂಡ ಅತ್ಯಾಚಾರ ನಡೆಯುತ್ತಿರುತ್ತದೆ. ಈ ಎಲ್ಲಾ ಮಾತಿನಲ್ಲೂ ಬಹಳಷ್ಟು ಸಹನಶೀಲತೆಯ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ನಮ್ಮಲ್ಲಿ ಬಹಳಷ್ಟು ಸಹನಶೀಲತೆಯ ಗುಣ ಇರಬೇಕು. ಮಾಯೆಯ ವಿಘ್ನ ಬಹಳಷ್ಟು ಬರುತ್ತದೆ. ವಿಶ್ವದ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳಬೇಕು ಅಂದರೆ ಸ್ವಲ್ಪ ಪರಿಶ್ರಮವನ್ನು ಪಡಬೇಕು. ನಾಟಕದಲ್ಲಿ ಎಷ್ಟೊಂದು ತೊಂದರೆ ಬರುತ್ತದೆ, ಎಷ್ಟೊಂದು ಕಿರಿಕಿರಿ ಆಗುತ್ತದೆ. ಅಬಲೆಯರ ಮೇಲೆ ಅತ್ಯಾಚಾರ ಆಗುವುದು ಕೂಡ ನಾಟಕದಲ್ಲಿ ಬರೆಯಲಾಗಿದೆ. ಅಬಲೆಯರ ಮೇಲೆ ಅತ್ಯಾಚಾರ ಆಗುವಂತಹ ಮಾತಿನ ಬಗ್ಗೆ ನಾಟಕದಲ್ಲಿ ಬರೆಯಲಾಗಿದೆ. ರಕ್ತದ ನದಿ ಕೂಡ ಹರಿಯುತ್ತದೆ. ಎಲ್ಲೂ ರಕ್ಷಣೆ ಸಿಗುವುದಿಲ್ಲ. ವಿನಾಶದ ಸಮಯದಲ್ಲಿ ಯಾವ ಸ್ಥಾನದಲ್ಲೂ ರಕ್ಷಣೆ ಸಿಗುವುದಿಲ್ಲ. ಈಗ ನೀವು ಬೆಳಗ್ಗೆ ಬೆಳಗ್ಗೆ ಕ್ಲಾಸ್ಗೆ ಹೋಗುತ್ತೀರಾ, ಕ್ಲಾಸನ್ನು ಕೇಳಲು ಬೆಳಗ್ಗೆ ಬೆಳಗ್ಗೆ ಸೆಂಟರ್ಗೆ ಹೋಗುತ್ತೀರಾ. ಒಂದು ಇಂತಹ ಸಮಯ ಬರುತ್ತದೆ, ಆಗ ನೀವು ಮನೆಯಿಂದ ಹೊರಗಡೆ ಬರಲು ಸಾಧ್ಯ ಆಗುವುದಿಲ್ಲ. ದಿನ ಪ್ರತಿದಿನ ಕಳೆದಂತೆ ಜಗತ್ತು ಬಹಳಷ್ಟು ಕೆಡುತ್ತಾ ಹೋಗುತ್ತದೆ. ಇನ್ನೂ ಜಾಸ್ತಿ ಕೆಡಲೇಬೇಕು. ದುಃಖದ ದಿನ ಇನ್ನೂ ಬಹಳ ಜೋರಾಗಿ ಬರುತ್ತದೆ. ಕಾಯಿಲೆ ಮುಂತಾದದ್ದು ಬಂದಾಗ ಬಹಳಷ್ಟು ದುಃಖ ಆಗುತ್ತದೆ. ಆಗ ಪುನಃ ಭಗವಂತ ತಂದೆಯನ್ನು ನೆನಪು ಮಾಡುತ್ತಾರೆ, ಭಗವಂತ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಸಮಯ ಬಹಳ ಕಡಿಮೆ ಇದೆ, ಇನ್ನು ಕೆಲವು ದಿನ ಮಾತ್ರ ಉಳಿದಿದೆ. ಪುನಃ ನಾವು ನಮ್ಮ ಶಾಂತಿಧಾಮಕ್ಕೆ ಅವಶ್ಯವಾಗಿ ಹೋಗುತ್ತೇವೆ, ಸುಖಧಾಮಕ್ಕೆ ಅವಶ್ಯವಾಗಿ ಹೋಗುತ್ತೇವೆ. ಜಗತ್ತಿನಲ್ಲಿ ಬೇರೆ ಯಾರಿಗೂ ಈ ಮಾತಿನ ಬಗ್ಗೆ ಗೊತ್ತಿಲ್ಲ. ಈಗ ಮಕ್ಕಳಾದ ನೀವು ಈ ಮಾತಿನ ಅನುಭವವನ್ನು ಮಾಡುತ್ತೀರಾ. ನೀವೀಗ ಪರಮಾತ್ಮ ತಂದೆಯ ಬಗ್ಗೆ ಸಂಪೂರ್ಣ ಅರ್ಥ ಮಾಡಿಕೊಂಡಿದ್ದೀರಾ. ಪರಮಾತ್ಮ ಲಿಂಗ ರೂಪದಲ್ಲಿ ಇದ್ದಾರೆ ಎಂದು ಜಗತ್ತಿನಲ್ಲಿ ಎಲ್ಲರೂ ತಿಳಿದುಕೊಂಡಿದ್ದಾರೆ. ಶಿವಲಿಂಗುವಿನ ಪೂಜೆಯನ್ನು ಮಾಡುತ್ತಾರೆ. ನೀವು ಶಿವನ ಮಂದಿರಕ್ಕೆ ಹೋಗುತ್ತೀರಾ. ಶಿವನ ಮಂದಿರಕ್ಕೆ ಹೋದಾಗ ಶಿವಲಿಂಗ ಅಂದರೆ ಏನು ಅನ್ನುವ ವಿಚಾರ ಎಂದಾದರೂ ಬಂದಿತ್ತೇನು? ಅದು ಅವಶ್ಯವಾಗಿ ಜಡಲಿಂಗ ಆಗಿದೆ. ಅಂದ ಮೇಲೆ ತಂದೆ ಚೈತನ್ಯದಲ್ಲಿ ಇರಲೇಬೇಕು ತಾನೆ. ಪರಮಾತ್ಮ ತಂದೆ ಯಾವಾಗ ಚೈತನ್ಯದಲ್ಲಿ ಇರುತ್ತಾರೆ? ಭಗವಂತ ತಂದೆ ಮೇಲಿರುವಂತಹ ರಚಯಿತ ಆಗಿದ್ದಾರೆ. ಪರಮಾತ್ಮ ತಂದೆಯ ಸಂಕೇತವಾಗಿ ಲಿಂಗುವನ್ನು ನಿರ್ಮಾಣ ಮಾಡಿದ್ದಾರೆ. ಕೇವಲ ಪರಮಾತ್ಮ ತಂದೆಯ ಪೂಜೆಯನ್ನು ಮಾಡುವುದಕ್ಕೋಸ್ಕರ ಸಂಕೇತದ ರೂಪದಲ್ಲಿ ಲಿಂಗುವನ್ನು ನಿರ್ಮಾಣ ಮಾಡಿದ್ದಾರೆ. ನಾವು ಪುನಃ ಪೂಜ್ಯರಾದಾಗ ಪೂಜೆಯನ್ನು ಮಾಡುವುದಕ್ಕೋಸ್ಕರ ಇಂತಹ ವಸ್ತು ಇರುವುದಿಲ್ಲ. ಶಿವಕಾಶಿಯಲ್ಲಿ ಮಂದಿರಕ್ಕೆ ಹೋಗುತ್ತಾರೆ, ಆದರೆ ಭಗವಂತ ತಂದೆ ನಿರಾಕಾರ ರೂಪದಲ್ಲಿ ಇದ್ದಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ನಾವೀಗ ಆ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೆ. ಪರಮಾತ್ಮ ತಂದೆಗೆ ನಾವು ಮಕ್ಕಳಾಗಿದ್ದೇವೆ ಅಂದ ಮೇಲೆ ಪುನಃ ನಾವು ಏಕೆ ಇಷ್ಟೊಂದು ದುಃಖಿಗಳಾಗಿದ್ದೇವೆ? ಇದೆಲ್ಲ ವಿಚಾರ ಮಾಡುವಂತಹ ಜ್ಞಾನದ ಮಾತಾಗಿದೆ. ಆತ್ಮ ಹೇಳುತ್ತದೆ, ನಾನು ಪರಮಾತ್ಮ ತಂದೆಯ ಸಂತಾನ ಆಗಿದ್ದೇನೆ. ಅಂದ ಮೇಲೆ ಪುನಃ ನಾನೇಕೆ ದುಃಖಿಯಾಗಿದ್ದೇನೆ? ಪರಮಾತ್ಮ ತಂದೆ ಸುಖವನ್ನು ನೀಡುವಂತಹ ತಂದೆಯಾಗಿದ್ದಾರೆ. ಹೇ ಭಗವಂತ, ನಮ್ಮ ದುಃಖವನ್ನು ದೂರ ಮಾಡಿ ಎಂದು ಎಲ್ಲರೂ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಅಂದ ಮೇಲೆ ಆ ದುಃಖ ಸಮಾಪ್ತಿಯಾಗುವುದು ಹೇಗೆ? ಇದು ಸುಖ ಮತ್ತು ದುಃಖದ ಆಟ ಆಗಿದೆ. ಸುಖ ಮತ್ತು ದುಃಖ ಇದೆಲ್ಲ ನಮ್ಮ ಕರ್ಮದ ಲೆಕ್ಕಾಚಾರ ಆಗಿದೆ. ಮನುಷ್ಯರು ತಿಳಿದುಕೊಂಡಿದ್ದಾರೆ.
ಒಳ್ಳೆಯ ಕರ್ಮವನ್ನು ಮಾಡಿದರೆ ಸುಖ ಮತ್ತು ಕೆಟ್ಟ ಕರ್ಮವನ್ನು ಮಾಡಿದರೆ ದುಃಖವನ್ನು ಪರಮಾತ್ಮ ತಂದೆ ನೀಡುತ್ತಾರೆ ಎಂದು ಮನುಷ್ಯರು ತಿಳಿದುಕೊಂಡಿದ್ದಾರೆ. ಎಲ್ಲಾ ಮಾತನ್ನು ಪರಮಾತ್ಮ ತಂದೆಯ ಮೇಲೆ ಹೊರಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಎಂದೂ ಯಾರಿಗೂ ದುಃಖವನ್ನು ನೀಡುವುದಿಲ್ಲ. ನಾನು ಅರ್ಧ ಕಲ್ಪಕ್ಕೋಸ್ಕರ ಸುಖವನ್ನು ನೀಡಿ ಹೋಗುತ್ತೇನೆ. ಪುನಃ ಇದು ಸುಖ ಮತ್ತು ದುಃಖದ ಆಟ ಆಗಿದೆ. ಒಂದು ವೇಳೆ ಇದು ಸುಖದ ಆಟ ಆಗಿದ್ದರೆ ಪುನಃ ಭಕ್ತಿ ಮುಂತಾದದ್ದು ಸ್ವಲ್ಪ ಕೂಡ ಇರುತ್ತಿರಲಿಲ್ಲ. ಭಗವಂತ ತಂದೆಯ ಜೊತೆಗೆ ಮಿಲನವನ್ನು ಮಾಡುವುದಕ್ಕೋಸ್ಕರ ಎಲ್ಲರೂ ಭಕ್ತಿಯನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ಕುಳಿತು ಸಂಪೂರ್ಣ ಸಮಾಚಾರವನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವು ಬಹಳಷ್ಟು ಭಾಗ್ಯಶಾಲಿಗಳಾಗಿದ್ದೀರಾ. ಆ ಋಷಿಮುನಿ ಮುಂತಾದವರಿಗೆ ಎಷ್ಟೊಂದು ಹೆಸರಿದೆ. ನೀವು ರಾಜ ಋಷಿಗಳಾಗಿದ್ದೀರಾ, ಅವರು ಹಠಯೋಗದ ಋಷಿಗಳಾಗಿದ್ದಾರೆ. ಋಷಿ ಅಂದರೆ ಪವಿತ್ರರು. ನೀವು ಸ್ವರ್ಗದಲ್ಲಿ ರಾಜರಾಗುತ್ತೀರಾ ಅಂದ ಮೇಲೆ ಅವಶ್ಯವಾಗಿ ನೀವೀಗ ಪವಿತ್ರರಾಗಬೇಕು. ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಯಾರ ರಾಜ್ಯ ಇತ್ತು ಪುನಃ ಅವರ ರಾಜ್ಯವೇ ಇರುತ್ತದೆ. ಉಳಿದವರೆಲ್ಲ ಅಂತ್ಯದಲ್ಲಿ ಈ ಸೃಷ್ಟಿಗೆ ಬರುತ್ತಾರೆ. ನೀವೀಗ ಹೇಳುತ್ತೀರಾ, ನಾವು ಶ್ರೀಮತದಂತೆ ನಡೆದು ನಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡಿಕೊಳ್ಳುತ್ತಿದ್ದೇವೆ. ಹಳೆಯ ಜಗತ್ತಿನ ವಿನಾಶ ಆಗಲು ಸಮಯ ಅಂತೂ ಬೇಕಾಗುತ್ತದೆ. ಸತ್ಯುಗ ಬರುತ್ತದೆ. ಸತ್ಯುಗ ಬರುತ್ತದೆ ಅಂದ ಮೇಲೆ ಕಲಿಯುಗ ಅವಶ್ಯವಾಗಿ ಹೋಗಲೇಬೇಕು. ಎಷ್ಟು ದೊಡ್ಡ ಜಗತ್ತಿದೆ. ಒಂದೊಂದು ನಗರದಲ್ಲೂ ಎಷ್ಟೊಂದು ಜನ ಮನುಷ್ಯರಿದ್ದಾರೆ. ಮನುಷ್ಯರಿಂದ ಒಂದೊಂದು ನಗರವೂ ತುಂಬಿ ಹೋಗಿದೆ. ಧನವಂತರು ಅಂದರೆ ಶ್ರೀಮಂತರು ಇಡೀ ಜಗತ್ತನ್ನೇ ಸುತ್ತಾಡುತ್ತಾರೆ. ಆದರೆ ಸಂಪೂರ್ಣ ಜಗತ್ತನ್ನು ಯಾರೂ ನೋಡಲು ಸಾಧ್ಯ ಇಲ್ಲ. ಇನ್ನು ಸತ್ಯುಗದಲ್ಲಿ ನೀವು ಜಗತ್ತನ್ನು ನೋಡಬಹುದು, ಏಕೆಂದರೆ ಸತ್ಯುಗದಲ್ಲಿ ಒಂದೇ ರಾಜ್ಯ ಇರುತ್ತದೆ ಮತ್ತು ಸತ್ಯುಗದಲ್ಲಿ ರಾಜರ ಸಂಖ್ಯೆ ಬಹಳ ಕಡಿಮೆ ಇರುತ್ತದೆ. ಈ ಸಮಯದಲ್ಲಿ ನೋಡಿ, ಜಗತ್ತು ಎಷ್ಟು ದೊಡ್ಡದಾಗಿದೆ. ಇಷ್ಟು ದೊಡ್ಡ ಜಗತ್ತನ್ನು ನೀವು ಹೇಗೆ ಸುತ್ತಾಡಲು ಸಾಧ್ಯ? ಸತ್ಯುಗದಲ್ಲಿ ನೀವು ಸಮುದ್ರದ ಒಳಗಡೆ ಹೋಗುವ ಅವಶ್ಯಕತೆ ಇಲ್ಲ. ಈ ಸಿಲಾನ್, ಬರ್ಮಾ ಮುಂತಾದದ್ದು ಸತ್ಯುಗದಲ್ಲಿ ಇರುತ್ತದೆಯೇನು? ಇಲ್ಲ. ಈ ಯಾವ ನಗರಗಳೂ ಅಲ್ಲಿ ಇರುವುದಿಲ್ಲ. ಈ ಕರಾಚಿ ಕೂಡ ಇರುವುದಿಲ್ಲ. ನೀವು ಮಧುರ ನದಿಯ ದಡದಲ್ಲಿ ನಿವಾಸವನ್ನು ಮಾಡುತ್ತೀರಾ. ಸತ್ಯುಗದಲ್ಲಿ ಹೊಲಗದ್ದೆಗಳು ಎಲ್ಲವೂ ಇರುತ್ತದೆ. ಜಗತ್ತಂತೂ ದೊಡ್ಡದೇ ಆಗಿರುತ್ತದೆ. ಆದರೆ ಬಹಳ ಕಡಿಮೆ ಮನುಷ್ಯರು ಸತ್ಯುಗದಲ್ಲಿ ನಿವಾಸವನ್ನು ಮಾಡುತ್ತಾರೆ. ನಂತರ ಮನುಷ್ಯರ ಸಂಖ್ಯೆ ವೃದ್ಧಿಯಾಗುತ್ತದೆ. ನಂತರ ಅನ್ಯ ಧರ್ಮದವರು ಬೇರೆ ಬೇರೆ ಸ್ಥಾನಕ್ಕೆ ಹೋಗಿ ತಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡಿಕೊಳ್ಳುತ್ತಾರೆ. ನಿಧಾನ ನಿಧಾನವಾಗಿ ನಿಮ್ಮ ರಾಜ್ಯವನ್ನು ಅವರು ನುಂಗುತ್ತಾರೆ, ತಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡಿಕೊಳ್ಳುತ್ತಾರೆ. ಈಗ ಎಲ್ಲವನ್ನೂ ತ್ಯಾಗ ಮಾಡಬೇಕು. ಕೇವಲ ಒಂದು ಭಾರತ ಮಾತ್ರ ಉಳಿಯುತ್ತದೆ.
ನಿಮ್ಮ ರಾಜ್ಯವನ್ನು ಸತ್ಯುಗದಲ್ಲಿ ನಿಮ್ಮಿಂದ ಯಾರೂ ಕಿತ್ತುಕೊಳ್ಳಲು ಸಾಧ್ಯ ಇಲ್ಲ. ಏಕೆಂದರೆ ಭಾರತ ದೇಶ ನಿಜವಾಗಿಯೂ ಅಹಿಂಸಕ ದೇಶ ಆಗಿದೆ. ಭಾರತ ದೇಶ ಇಡೀ ಜಗತ್ತಿಗೆ ಮಾಲೀಕ ಆಗಿತ್ತು. ಉಳಿದವರೆಲ್ಲ ನಂತರ ಲೇಟಾಗಿ ಈ ಸೃಷ್ಟಿಗೆ ಬರುತ್ತಾರೆ. ಅಂದ ಮೇಲೆ ಅವರು ತುಂಡು ತುಂಡು ಭೂಮಿಯನ್ನು ತೆಗೆದುಕೊಳ್ಳುತ್ತಾರೆ. ಸತ್ಯಯುಗದಲ್ಲಿ ನಿಮ್ಮ ರಾಜ್ಯವನ್ನು ಯಾರೂ ನುಂಗಲು ಸಾಧ್ಯ ಇಲ್ಲ. ನಿಮ್ಮ ರಾಜ್ಯವನ್ನು ಸತ್ಯಯುಗದಲ್ಲಿ ಯಾರೂ ನುಂಗುವುದಿಲ್ಲ. ಬ್ರಿಟಿಷರು ಬಂದು ನಿಮ್ಮ ರಾಜ್ಯವನ್ನು ನುಂಗಿಬಿಟ್ಟಿದ್ದಾರೆ. ಭಾರತದ ನಿವಾಸಿಗಳಾದ ನಿಮ್ಮನ್ನು ಪರಮಾತ್ಮ ತಂದೆ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ನೀವು ಬೇರೆ ಯಾವುದಾದರೂ ಸ್ಥಾನಕ್ಕೆ ಹೋಗುತ್ತೀರೇನು? ಮಕ್ಕಳ ಬುದ್ಧಿಯಲ್ಲಿ ಈಗ ಈ ಸಂಪೂರ್ಣ ಜ್ಞಾನದ ಮಾತಿದೆ. ವೃದ್ಧ ಮಾತೆಯರು ಇಷ್ಟೊಂದು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಒಳ್ಳೆಯದು. ವೃದ್ಧ ಮಾತೆಯರಾದ ನೀವು ಸ್ವಲ್ಪ ಕೂಡ ಶಿಕ್ಷಣವನ್ನು ಕಲಿತಿಲ್ಲ. ಯಾರು ಶಿಕ್ಷಣವನ್ನು ಕಲಿತಿದ್ದಾರೋ ಅವರು ಬುದ್ಧಿಯಿಂದ ಆ ಎಲ್ಲಾ ಶಿಕ್ಷಣದ ಮಾತನ್ನು ತೆಗೆದುಹಾಕಬೇಕು. ಕೇವಲ ಒಂದೇ ಒಂದು ಮಾತನ್ನು ನೀವು ಧಾರಣೆ ಮಾಡಿಕೊಳ್ಳಿ. ಮಧುರ ಮಕ್ಕಳಾದ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ನೀವೇ ಹೇಳುತ್ತೀರಾ, ಬಾಬಾ ನೀವು ಬಂದರೆ ನಾವು ನಿಮಗೆ ಬಲಿಹಾರಿ ಆಗುತ್ತೇವೆ, ನಾವು ನಿಮಗೆ ಸಮರ್ಪಿತರಾಗುತ್ತೇವೆ ಎಂದು. ಅಂದ ಮೇಲೆ ಈಗ ನಾವು ಪರಮಾತ್ಮ ತಂದೆಗೆ ಬಲಿಹಾರಿ ಆಗಬೇಕು. ಕೊಡುವುದು ತೆಗೆದುಕೊಳ್ಳುವುದು ನಡೆಯುತ್ತದೆ ತಾನೆ. ಮದುವೆಯ ಸಮಯದಲ್ಲಿ ಸ್ತ್ರೀ ಪುರುಷರು ಒಬ್ಬರು ಇನ್ನೊಬ್ಬರ ಕೈಗೆ ಉಪ್ಪನ್ನು ಕೊಡುತ್ತಾರೆ. ಮದುವೆಯ ಸಮಯದಲ್ಲಿ ಸ್ತ್ರೀ ಪುರುಷರು ಒಬ್ಬರು ಇನ್ನೊಬ್ಬರಿಗೆ ಉಪ್ಪನ್ನು ಕೊಡುತ್ತಾರೆ. ಇಲ್ಲಿ ಮಕ್ಕಳಾದ ನೀವು ಪರಮಾತ್ಮ ತಂದೆಗೆ ಹೇಳುತ್ತೀರಾ, ಬಾಬಾ ನಮ್ಮ ಬಳಿ ಏನೆಲ್ಲ ಹಳೆಯ ವಸ್ತು ಇದೆಯೋ ಅದನ್ನು ನಾವು ನಿಮಗೆ ಕೊಡುತ್ತೇವೆ. ಎಲ್ಲರೂ ಸಾಯಲೇಬೇಕು, ಎಲ್ಲವೂ ಸಮಾಪ್ತಿಯಾಗಲೇಬೇಕು. ಅಂದ ಮೇಲೆ ಪರಮಾತ್ಮ ತಂದೆ ಹೊಸ ಜಗತ್ತಿನಲ್ಲಿ ಪುನಃ ನೀವು ಎಲ್ಲಾ ಹೊಸ ವಸ್ತುವನ್ನು ನಮಗೆ ಕೊಡಿ ಎಂದು ನೀವು ತಂದೆಗೆ ಹೇಳುತ್ತೀರಾ. ಪರಮಾತ್ಮ ತಂದೆ ಬಂದಿರುವುದೇ ಎಲ್ಲರನ್ನೂ ಕರೆದುಕೊಂಡು ಹೋಗುವುದಕ್ಕೋಸ್ಕರ. ಪರಮಾತ್ಮ ತಂದೆ ಕಾಲ ಆಗಿದ್ದಾರೆ. ಸಿಂಧ್ ಭಾಷೆಯಲ್ಲಿ ಹೇಳುತ್ತಾರೆ, ಅವರು ಎಂತಹ ಕಾಲ ಆಗಿದ್ದಾರೆ, ಎಲ್ಲರನ್ನೂ ಓಡಿಸಿಕೊಂಡು ಕರೆದುಕೊಂಡು ಹೋಗುತ್ತಾರೆ. ಪರಮಾತ್ಮ ತಂದೆ ಎಂತಹ ಕಾಲ ಅಂದರೆ ಅವರು ಎಲ್ಲರನ್ನೂ ಓಡಿಸಿ ಕರೆದುಕೊಂಡು ಹೋಗುತ್ತಾರೆ. ಆದರೆ ಮಕ್ಕಳಾದ ನಿಮಗೆ ಎಷ್ಟೊಂದು ಖುಷಿಯಾಗುತ್ತದೆ. ಪರಮಾತ್ಮ ತಂದೆ ಬರುವುದೇ ಮಕ್ಕಳನ್ನು ಕರೆದುಕೊಂಡು ಹೋಗುವುದಕ್ಕೋಸ್ಕರ. ಮಕ್ಕಳಾದ ನಾವು ಖುಷಿಯಿಂದ ನಮ್ಮ ಮನೆಗೆ ಹೋಗುತ್ತೇವೆ. ಅಂದ ಮೇಲೆ ನೀವು ಸಹನೆಯನ್ನೂ ಕೂಡ ಮಾಡಿಕೊಳ್ಳಬೇಕು. ಒಳ್ಳೊಳ್ಳೆ ದೊಡ್ಡ ದೊಡ್ಡ ಮನೆಯ ಮಾತೆಯರು ಬಹಳಷ್ಟು ಹೊಡೆಸಿಕೊಳ್ಳಬೇಕಾಗುತ್ತದೆ. ಇಲ್ಲಿ ನೀವು ಸತ್ಯ ಸಂಪಾದನೆಯನ್ನು ಮಾಡಿಕೊಳ್ಳುತ್ತೀರಾ. ನಾವೀಗ ಸತ್ಯ ಸಂಪಾದನೆಯನ್ನು ಮಾಡಿಕೊಳ್ಳುತ್ತೇವೆ ಎಂದು ಮನುಷ್ಯರಿಗೆ ಗೊತ್ತಿಲ್ಲ. ಜಗತ್ತಿನಲ್ಲಿ ಇರುವಂತವರು ಕಲಿಯುಗದ ಶೂದ್ರ ಸಂಪ್ರದಾಯದವರಾಗಿದ್ದಾರೆ. ನೀವೀಗ ಸಂಗಮ ಯುಗದಲ್ಲಿ ಪುರುಷೋತ್ತಮರಾಗುತ್ತಿದ್ದೀರಾ. ನಿಮಗೆ ಗೊತ್ತಿದೆ, ಮೊದಲನೇ ನಂಬರ್ನ ಪುರುಷೋತ್ತಮರು ಅಂದರೆ ಈ ಲಕ್ಷ್ಮೀ ನಾರಾಯಣರಾಗಿದ್ದಾರೆ. ನಂತರ ಡಿಗ್ರಿ ಕಡಿಮೆ ಆಗುತ್ತದೆ, ಮೇಲಿನಿಂದ ಕೆಳಗಡೆ ಬರುತ್ತಾ ಹೋಗುತ್ತಾರೆ.
ನಿಧಾನ ನಿಧಾನವಾಗಿ ಎಲ್ಲರೂ ಕೆಳಗಡೆ ಬೀಳುತ್ತಾರೆ. ಈ ಸಮಯದಲ್ಲಿ ಎಲ್ಲರೂ ಸಂಪೂರ್ಣ ಬಿದ್ದಿದ್ದಾರೆ. ವೃಕ್ಷ ಸಂಪೂರ್ಣ ಹಳೆಯದಾಗಿದೆ. ವೃಕ್ಷದ ಬೇರು ಸಂಪೂರ್ಣ ಕೊಳೆತು ಹೋಗಿದೆ. ಈಗ ಪುನಃ ಹೊಸ ಜಗತ್ತು ಸ್ಥಾಪನೆ ಆಗುತ್ತದೆ. ಫೌಂಡೇಶನ್ ಅನ್ನು ನಿರ್ಮಾಣ ಮಾಡಲಾಗಿದೆ. ಸಸಿ ಮೊದಲು ಬಹಳ ಸಣ್ಣದಾಗಿರುತ್ತದೆ. ನಂತರ ಆ ಸಣ್ಣ ಸಸಿಯ ಮೂಲಕ ಎಷ್ಟು ದೊಡ್ಡ ವೃಕ್ಷ ವೃದ್ಧಿಯಾಗುತ್ತದೆ. ಇದು ಕೂಡ ವೃಕ್ಷ ಆಗಿದೆ. ಸತ್ಯಯುಗದಲ್ಲಿ ವೃಕ್ಷ ಬಹಳ ಸಣ್ಣದಾಗಿರುತ್ತದೆ. ಈಗ ಇದು ಎಷ್ಟು ದೊಡ್ಡ ವೃಕ್ಷ ಆಗಿದೆ. ಈ ವೃಕ್ಷದಲ್ಲಿ ವಿಭಿನ್ನ ಪ್ರಕಾರದ ಹಣ್ಣುಗಳಿದೆ. ಮನುಷ್ಯ ಸೃಷ್ಟಿ ಅನ್ನುವ ವೃಕ್ಷದಲ್ಲಿ ಎಷ್ಟೊಂದು ವಿಭಿನ್ನ ಪ್ರಕಾರದ ಹಣ್ಣಿದೆ. ಈ ವೃಕ್ಷದಲ್ಲಿ ಎಷ್ಟೊಂದು ವಿಭಿನ್ನತೆ ಇದೆ. ಅನೇಕ ವಿಭಿನ್ನ ಧರ್ಮದ ಮನುಷ್ಯ ವಂಶವೃಕ್ಷ ಇದಾಗಿದೆ. ಅನೇಕ ವಿಭಿನ್ನ ಧರ್ಮದ ಮಾನವರ ವೃಕ್ಷ ಇದಾಗಿದೆ. ಒಬ್ಬರ ಚೆಹರೆಯಂತೆ ಇಲ್ಲಿ ಇನ್ನೊಬ್ಬರ ಚೆಹರೆ ಇಲ್ಲ. ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಒಬ್ಬರ ಪಾತ್ರದಂತೆ ಇನ್ನೊಬ್ಬರ ಪಾತ್ರ ಇರಲು ಸಾಧ್ಯ ಇಲ್ಲ. ಇದಕ್ಕೆ ಪ್ರಕೃತಿಯ ಲೀಲೆ ಅಥವಾ ಮಾಡಿ ಮಾಡಲ್ಪಟ್ಟಂತಹ ಬೇಹದ್ದಿನ ನಾಟಕ ಎಂದು ಕರೆಯಲಾಗುತ್ತದೆ. ಈ ನಾಟಕ ಎಷ್ಟೊಂದು ವಿಭಿನ್ನ ರೂಪದಲ್ಲಿ ಮಾಡಲ್ಪಟ್ಟಿದೆ. ಯಾವುದು ಸತ್ಯವಾದ ವಸ್ತು ಆಗಿದೆಯೋ ಅದು ಸಮಾಪ್ತಿಯಾಗಿ ಬಿಡುತ್ತದೆ. ಯಾವುದು ಸತ್ಯವಾದಂತಹ ವಸ್ತು ಆಗಿದೆಯೋ ಅದು ಸಮಾಪ್ತಿಯಾಗುತ್ತದೆ. 5000 ವರ್ಷದ ನಂತರ ಪುನಃ ಸತ್ಯವಾದ ವಸ್ತುವಿನ ನಿರ್ಮಾಣ ಆಗುತ್ತದೆ. ಈಗ ಎಷ್ಟೆಲ್ಲಾ ಚಿತ್ರವನ್ನು ನಿರ್ಮಾಣ ಮಾಡಿದ್ದೀರೋ ಅದೆಲ್ಲ ಸತ್ಯವಾದ ಚಿತ್ರ ಅಲ್ಲ. ಬ್ರಹ್ಮನ ಚೆಹರೆಯನ್ನು ಕೂಡ 5000 ವರ್ಷದ ನಂತರ ಪುನಃ ನೀವು ನೋಡುತ್ತೀರಾ. ಈ ನಾಟಕದ ರಹಸ್ಯವನ್ನು ಅರ್ಥ ಮಾಡಿಕೊಳ್ಳಲು ನಿಮ್ಮ ಬುದ್ಧಿ ಬಹಳಷ್ಟು ವಿಶಾಲ ಆಗಿರಬೇಕು. ನಿಮಗೆ ಬೇರೆ ಯಾವ ಮಾತು ಅರ್ಥ ಆಗದೇ ಇದ್ದರೂ ಕೂಡ ಒಬ್ಬ ಶಿವತಂದೆಯನ್ನು ಬಿಟ್ಟು ನನಗೆ ಬೇರೆ ಯಾರೂ ಇಲ್ಲ ಅನ್ನುವ ಮಾತನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಿ. ಆತ್ಮ ಹೇಳುತ್ತದೆ, ಪರಮಾತ್ಮ ತಂದೆ, ನಾನು ನಿಮ್ಮನ್ನು ನೆನಪು ಮಾಡುತ್ತೇನೆ ಎಂದು. ತಂದೆಯನ್ನು ನೆನಪು ಮಾಡುವುದು ಸಹಜ ಆಗಿದೆ. ಕೈಯಿಂದ ಕೆಲಸವನ್ನು ಮಾಡುತ್ತಾ ಇರಿ ಮತ್ತು ಬುದ್ಧಿಯ ಮೂಲಕ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ಇರಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸಹನಶೀಲತೆಯ ಗುಣವನ್ನು ಧಾರಣೆ ಮಾಡಿಕೊಂಡು ಮಾಯೆಯ ವಿಘ್ನದಲ್ಲಿ ಪಾಸ್ ಆಗಬೇಕು. ಅನೇಕ ಪ್ರಕಾರದ ತೊಂದರೆಗಳು ಬರುತ್ತದೆ, ಅತ್ಯಾಚಾರ ನಡೆಯುತ್ತದೆ. ಇಂತಹ ಸಮಯದಲ್ಲಿ ಸಹನೆಯನ್ನು ಮಾಡಿಕೊಳ್ಳುತ್ತಾ ಪರಮಾತ್ಮ ತಂದೆಯ ನೆನಪಿನಲ್ಲಿ ಇರಬೇಕು. ಸತ್ಯ ಸಂಪಾದನೆಯನ್ನು ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ವಿಶಾಲ ಬುದ್ಧಿಯವರಾಗಿ ಮಾಡಿ ಮಾಡಲ್ಪಟ್ಟಂತಹ ಈ ನಾಟಕವನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು.
ಪ್ರಕೃತಿಯ ಲೀಲೆಯ ಆಧಾರದಿಂದ ಈ ನಾಟಕ ಮಾಡಲ್ಪಟ್ಟಿದೆ. ಆದ್ದರಿಂದ ಈ ನಾಟಕದ ಬಗ್ಗೆ ಮನಸ್ಸಿನಲ್ಲಿ ಯಾವ ಪ್ರಶ್ನೆಯೂ ಉತ್ಪನ್ನ ಆಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಯಾವ ಒಳ್ಳೆಯ ಮತವನ್ನು ನೀಡುತ್ತಿದ್ದಾರೋ ಆ ಮತದಂತೆ ನಡೆಯುತ್ತಿರಬೇಕು. ಇಂದಿನ ವರದಾನ ಆಗಿದೆ. ಮಾಯಾಜೀತರಾಗುವುದರ ಜೊತೆಗೆ ವಿಜಯಿಗಳಾಗುವುದರ ಜೊತೆಗೆ ಪರ ಉಪಕಾರಿಗಳಾಗಿ ಇಲ್ಲಿಯವರೆಗೂ ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ಬಹಳಷ್ಟು ಸಮಯವನ್ನು ಕಳೆಯುತ್ತಿದ್ದೀರಾ. ಈಗ ಪರ ಉಪಕಾರಿಗಳಾಗಿ ಮಾಯಾಜೀತರಾಗುವುದರ ಜೊತೆಗೆ ವಿಜಯಿಗಳಾಗುವುದರ ಜೊತೆಗೆ ಸರ್ವ ಖಜಾನೆಯಲ್ಲೂ ವಿಧಾತ ಆಗಿ, ಅಂದರೆ ಸರ್ವ ಖಜಾನೆಯನ್ನು ಕಾರ್ಯದಲ್ಲಿ ತೊಡಗಿಸಿ ಖುಷಿಯ ಖಜಾನೆ, ಶಾಂತಿಯ ಖಜಾನೆ, ಶಕ್ತಿಗಳ ಖಜಾನೆ, ಜ್ಞಾನದ ಖಜಾನೆ, ಗುಣಗಳ ಖಜಾನೆ, ಸಹಯೋಗವನ್ನು ನೀಡುವಂತಹ ಖಜಾನೆಯನ್ನು ಹಂಚಿ ಮತ್ತು ಖಜಾನೆಯನ್ನು ವೃದ್ಧಿ ಮಾಡಿಕೊಳ್ಳಿ. ಯಾವಾಗ ಈಗ ನೀವು ವಿಧಾತಾತನದ ಸ್ಥಿತಿಯ ಅನುಭವವನ್ನು ಮಾಡುತ್ತೀರೋ, ಅಂದರೆ ಪರ ಉಪಕಾರಿಗಳಾಗುತ್ತೀರೋ, ಆಗ ಅನೇಕ ಜನ್ಮದವರೆಗೂ ವಿಶ್ವರಾಜ್ಯಕ್ಕೆ ಅಧಿಕಾರಿಗಳಾಗುತ್ತೀರಾ. ಇಂದಿನ ಶ್ಲೋಗನ್ ಆಗಿದೆ, ವಿಶ್ವ ಕಲ್ಯಾಣಕಾರಿಗಳಾಗುವುದಕ್ಕೋಸ್ಕರ ಸ್ವಯಂನಲ್ಲಿರುವ ಸರ್ವ ಅವಗುಣಗಳಿಗೆ ಸದಾಕಾಲಕ್ಕೋಸ್ಕರ ಬೀಳ್ಕೊಡುಗೆಯನ್ನು ನೀಡಿ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಈಗ ಆಸಕ್ತಿಯ ಅಗ್ನಿಯನ್ನು ಪ್ರಜ್ವಲಿತಗೊಳಿಸಿಕೊಂಡು ಯೋಗವನ್ನು ಜ್ವಾಲಾ ಸ್ವರೂಪದ ಯೋಗವನ್ನಾಗಿ ಮಾಡಿಕೊಳ್ಳಿ. ಹೇಗೆ ಕೋಟೆಯನ್ನು ಕಟ್ಟಲಾಗುತ್ತದೆ, ಆ ಕೋಟೆಯ ಒಳಗಡೆ ಪ್ರಜೆಗಳು ಸುರಕ್ಷಿತರಾಗಿರಬೇಕು ಎಂದು ಕೋಟೆಯನ್ನು ಕಟ್ಟುತ್ತಾರೆ. ಕೇವಲ ಒಬ್ಬ ರಾಜನಿಗೋಸ್ಕರ ಒಂದು ರೂಮ್ನ ನಿರ್ಮಾಣವನ್ನು ಮಾಡುವುದಿಲ್ಲ, ಕೋಟೆಯನ್ನು ನಿರ್ಮಾಣ ಮಾಡುತ್ತಾರೆ. ಅದೇ ರೀತಿ ಈಗ ನೀವೆಲ್ಲರೂ ಸ್ವಯಂಗೋಸ್ಕರ, ನಿಮ್ಮ ಜೊತೆಗಾರರಿಗೋಸ್ಕರ, ಅನ್ಯ ಆತ್ಮರಿಗೋಸ್ಕರ ಜ್ವಾಲಾ ಸ್ವರೂಪದ ನೆನಪಿನ ಕೋಟೆಯನ್ನು ನಿರ್ಮಾಣ ಮಾಡಿ. ನೆನಪಿನ ಶಕ್ತಿಯ ಜ್ವಾಲೆ ಪ್ರಜ್ವಲಿತ ಆಗಿರಬೇಕು. ಆಗ ಪ್ರತಿಯೊಬ್ಬ ಆತ್ಮರು ಆ ಕೋಟೆಯ ಒಳಗಡೆ ರಕ್ಷಣೆಯ ಅನುಭವವನ್ನು ಮಾಡುತ್ತಾರೆ. ಒಳ್ಳೆಯದು. Omshanti.